ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 8ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ನಿರ್ಜೀವ ದೃಷ್ಟಿಯಿಂದ ಸೂರನ್ನೇ ನೋಡುತ್ತಾ ಮಲಗಿದ್ದರು ಕೋದಂಡ. ಅಂಜಲಿ ಅವನ ಬಳಿಗೆ ಬಂದಾಗ ಅ ಅ ಅ ಎಂದಷ್ಟೇ ಹೇಳಲು ಸಾಧ್ಯವಾಯಿತು. ಅಂಜಲಿಯ ಕಿವಿಗೆ ಅವರ ಸ್ವರ ಬೀಳಲೇ ಇಲ್ಲ. ದಾಹವಾಗುತ್ತಿತ್ತು ಕೋದಂಡನಿಗೆ, ಆದರೆ ಅದನ್ನು ಹೇಳಲೂ ಆಗುತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಮಾತು ಏಕೆ ನಿಂತು ಹೋಯಿತು ಎಂಬುದೂ ತಿಳಿಯದು ಆ ಜೀವಕ್ಕೆ. ಗಂಟಲು ಒಣಗಿ ಜೀವ ಹೋಗುವಷ್ಟು ಸಂಕಟವಾದರೂ ಒಂದು ಸಣ್ಣ ಸ್ವರವೂ ಹೊರಬರುತ್ತಿಲ್ಲ. ಅಸಹಾಯಕತೆಯಿಂದ ಕಣ್ಣೀರು ಕೆನ್ನೆ ಮೇಲೆ ಹರಿಯತೊಡಗಿತು. ಇತ್ತ ಜಾನಕಿಯ ಮನೆಯಲ್ಲಿ, ಯಾಕೋ ತುಂಬ ಸಂಕಟ ಆಗ್ತಾ ಇದೆ ಜಾನಕಿ, ಸ್ವಲ್ಪ ನಿಂಬೆಹಣ್ಣಿನ ಪಾನಕ ಮಾಡಿಕೊಡಮ್ಮ. ಯಶೋಧ ಅವರ ಒಡಲಲ್ಲೇಕೋ ಅರಿಯದ ಸಂಕಟ. ಸೀದಾ ದೇವರ ಮನೆ ಕಡೆ ನಡೆದರು. ತಂದೆ ರಘುರಾಮ, ಯಾಕೋ ತುಂಬ ಸಂಕಟವಾಗ್ತಾ ಇದೆ. ನನ್ನ ಮಕ್ಕಳನ್ನು ನಿನ್ನ ಮಡಲಿಗೆ ಹಾಕಿದ್ದೀನಿ. ಇಬ್ಬರನ್ನೂ ನೋಡಿಕೊಳ್ಳೋ ಭಾರ ನಿನ್ನದೇ. ಅವರೇನೇ ತಪ್ಪು ಮಾಡಿದ್ರೂ ಈ ಹೆತ್ತ ಹೊಟ್ಟೆಗೆ ಬೆಂಕಿ ಇಡಬೇಡ ತಂದೆ. ನನ್ನ ಮಕ್ಕಳನ್ನು ನೆನೆಸ್ಕೊಂಡು ಅಳೋ ಸ್ವಾತಂತ್ರ್ಯ ಕೂಡ ನನಗಿಲ್ಲ. ಕೇವಲ ಹೆತ್ತಮ್ಮನಾಗಿ ಎಲ್ಲಿದ್ದರೂ ಆರೋಗ್ಯವಾಗಿ ನೆಮ್ಮದಿಯಾಗಿ ಇರಲಿ ಅಂತ ಹಾರೈಸಬಲ್ಲೆ ಅಷ್ಟೇ ಎನ್ನುತ್ತಾ ಅಳುತ್ತಾ ಕುಳಿತರು. ಅವರ ಸಂಕಟವನ್ನು ಕಂಡ ಜಾನಕಿಯ ಮನವೂ ಬಿಕ್ಕುತ್ತಿತ್ತು. ಇತ್ತ ಕೋದಂಡನ ಮನ ಅಮ್ಮ ಎಂದು ನೆರಳುತ್ತಿತ್ತು. ಪ್ರಿನ್ಸ್, ಅಪ್ಪಾಜಿಗೆ ಮಾತು ಪೂರ್ತಿ ನಿಂತು ಹೋಗ್ಬಿಟ್ಟಿದೆ. ಅವ್ರ ಸಂಕಟ ನೋಡೋಕ್ಕಾಗ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅಂಜಲಿ ಅಳುತ್ತಾ ಫೋನ್ ಮಾಡಿದಳು. ಓ ಮೈ ಗಾಡ್, ಯಾವಾಗಿಂದ ಮಾತು ನಿಂತು ಹೋಗಿದೆ? ಗಾಬರಿಯಿಂದ ಕೇಳಿದ ಪ್ರಿನ್ಸ್. ನಿನ್ನೆಯಿಂದ. ನೀನು ಅಭಿನ ಕಾಂಟ್ಯಾಕ್ಟ್ ಮಾಡಿದ್ಯಾ? ಅಳುತ್ತಲೇ ಕೇಳಿದಳು ಅಂಜಲಿ. ನಂಗೆ ಡೈರೆಕ್ಟಾಗಿ ಸಿಗಲಿಲ್ಲ, ದೀಕ್ಷಿತರಿಗೆ ತಿಳಿಸಿದ್ದೀನಿ, ನಿನ್ನ ಮೊಬೈಲ್ಗೆ ಫೋನ್ ಮಾಡೋದಕ್ಕೆ ಹೇಳಿದ್ದೀನಿ ಪ್ರಿನ್ಸ್ ಹೇಳಿದಾಗ, ನನ್ನ ಮೊಬೈಲಿಗೆ ಬೇಡ, ನಿನ್ನ ನಂಬರ್ಗೆ ಮಾಡಲಿ, ನಾನು ನಿನ್ನನ್ನು ಬಿಟ್ಟರೆ ಬೇರೆ ಯಾರನ್ನೂ ನಂಬೋ ಸ್ಥಿತಿಲಿಲ್ಲ ಎಂದಳು. ಓಹ್, okay okay okay, don't worry, ಎಲ್ಲ ಸರಿ ಹೋಗುತ್ತೆ, ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಸರಿ ಹೋಗುತ್ತೆ ಎಂದ ಪ್ರಿನ್ಸ್ ಕರೆ ತುಂಡರಿಸಿದ. ಡ್ಯಾಡ್, ಸಕ್ಸಸ್, ನಿಮ್ಮ ಡ್ರಗ್ಗು ವರ್ಕ್ ಮಾಡಿದೆ. ಆ ಕೋ ದಂಡನ್ಗೆ ಮಾತು ನಿಂತು ಹೋಗಿದೆಯಂತೆ. ಇನ್ನು ಸದ್ಯದಲ್ಲೇ ಅವನ ಕತೆ ಮುಗಿದು ಹೋಗುತ್ತೆ. ಇನ್ನು ಆ ಸ್ಟುಪಿಡ್ ಅಂಜು ಹೇಗಿದ್ರೂ ನನ್ನನ್ನು ನಂಬಿದಾಳೆ, ಅವಳನ್ನು ಒಂದು ಹದಕ್ಕೆ ತಂದರೆ ತನ್ನ ತಂದೆ ಜಾನ್ ಬಳಿ ಹೇಳಿದ ಪ್ರಿನ್ಸ್ ಕುಹಕನಗೆ ನಗುತ್ತಾ, No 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 no, nothing should happen to Anju baby. ಅವಳ ಅಮ್ಮ ಬೋರಾದ್ಮೇಲೆ ಮತ್ತೆ ಹೊಸ ಗರ್ಲ್ ಫ್ರೆಂಡ್ ಸಿಗೋವರೆಗೂ ಅಂಜು ಬೇಬಿ ನನ್ನ ಹತ್ರನೇ ಇರಬೇಕು. ಅವರಮ್ಮನಷ್ಟಲ್ಲದೆ ಇದ್ದರೂ ಅವಳು ಕೂಡ ಬ್ಯೂಟಿನೇ. ಕಣ್ಣಲ್ಲಿ ಕಾಮದ ಭಾವ ಸುರಿಸುತ್ತಾ ಬಾಯಿ ಚಪ್ಪರಿಸುತ್ತಾ ಹೇಳಿದ ಜಾನ್. ಸುತ್ತಲೂ ದುಷ್ಟರೇ ತುಂಬಿರುವಲ್ಲಿ ಒಬ್ಬಂಟಿಯಾಗಿದ್ದಾಳೆ ಅಂಜು. ಈ ಚಕ್ರವ್ಯೂಹದಿಂದ ಹೊರಬರುವ ಬಗೆ ಹೇಗೋ ಏನೋ ತಿಳಿಯದು. ಸಂಧ್ಯಾವಂದನೆ ಮುಗಿಸಿ ದೇವಾಲಯದ ಕಡೆ ಹೊರಟಿದ್ದರು ಘನಪಾಠಿಗಳು. ಅನಿಲ ಹಾಗೂ ಅಭಿ ಇಬ್ಬರೂ ಒಟ್ಟಿಗೆ ಕೂತಿದ್ದು ನೋಡಿ, ನೀವು ಸಾಯಂಕಾಲದ ಸಂಧ್ಯಾವಂದನೆ ಮುಗಿಸಿ ಗುಡಿಗೆ ಬನ್ನಿ, ಇವತ್ತು ಶ್ರೀರಾಮಂಗೆ ಉಯ್ಯಾಲೆ ಉತ್ಸವ ಇದೆ ಎಂದು ಹೇಳಿ ಹೋದರು. ಸರಿ ಎಂಬಂತೆ ತಲೆ ಆಡಿಸಿದ ಇಬ್ಬರೂ ಹುಡುಗರು ನದಿಯ ಕಡೆ ನಡೆದರು. ತಿಳಿಯಾಗಿ ಹರಿಯುತ್ತಿದ್ದ ನದಿ ನೀರಲ್ಲಿ ಕೈಕಾಲು ತೊಳೆದರು. ಸಂಧ್ಯಾವಂದನೆ ಬರುತ್ತಾ? ಅಭ್ಯಾಸ ಇದೆಯಾ ಎಂದು ಕೇಳಿದ ಅನಿಲ. ಚಿಕ್ಕವರಿದ್ದಾಗ ಅಣ್ಣನಿಗೂ ತನಗೂ ಒಟ್ಟಿಗೆ ಕೂರಿಸಿ ಸಂಧ್ಯಾವಂದನೆ ಹೇಳಿಕೊಡುತ್ತಿದ್ದ ತನ್ನ ತಂದೆ ನೆನಪಿಗೆ ಬಂದರು. ಉಪನಯನ ಆಗಿ ಕೆಲವು ವರ್ಷಗಳವರೆಗೂ ಮಾಡ್ತಾ ಇದ್ವಿ, ನಾನು ಮತ್ತು ನಮ್ಮ ಅಣ್ಣ ಇಬ್ಬರೂ. ಅಪ್ಪಾಜಿ ಹೇಳ್ಕೊಡ್ತಾ ಇದ್ರು. ಆದರೆ ಆಮೇಲೆ ಅವರಿಗೂ ಟೈಮ್ ಇರ್ತಾ ಇರಲಿಲ್ಲ, ನಮಗೂ ಆಸಕ್ತಿ ಇರಲಿಲ್ಲ. ಹಾಗಾಗಿ ಅಭ್ಯಾಸ ತಪ್ಪು ಹೋಗಿದೆ ಎಂದು ನಿಜವನ್ನೇ ನುಡಿದನು. ಅನಿಲ ನಸುನಗುತ್ತಾ, ಬಾ ಇವತ್ತು ನನ್ನ ಜೊತೆಗೆ ಸಂಧ್ಯಾವಂದನೆ ಮಾಡು, ತಪ್ಪದಾಗ ನಾನು ಹೇಳ್ಕೊಡ್ತೀನಿ ಎಂದ. ಆದರೆ ಪಾಣಿ ಪಂಚೆ ಪಂಚಪಾತ್ರೆ ಅದೆಲ್ಲ ಯಾವುದೂ ಇಲ್ವಲ್ಲ ನಮ್ಮ ಹತ್ರ ಎಂದಾಗ, ಘನಪಾಠಿಗಳ ಶಿಷ್ಯರ ಹತ್ರ ಎಕ್ಸ್ಟ್ರಾ ಇದ್ದೇ ಇರುತ್ತೆ, ಅವ್ರ ಹತ್ರನೇ ತೊಗೊಂಡ್ರಾಯ್ತು ಎಂದ ಅನಿಲ. ಅಭಿ ಅನಿಲನ ಜೊತೆ ಸೇರಿ ನದಿ ದಡದಲ್ಲೇ ಸಂಧ್ಯಾವಂದನೆ ಮುಗಿಸಿದ. ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ ದೊರಕಿದಂತಾಯಿತು. ಅಪ್ಪಾಜಿ ಅಂಜಲಿ ನೆನಪಾದರು. ಬೆಳಗ್ಗೆ ಎದ್ದ ಮೇಲೆ ಸಿಟಿಗೆ ಹೋಗಿಯಾದರೂ ಅವರಿಗೆ ಫೋನ್ ಮಾಡಬೇಕು ಎಂದು ಯೋಚಿಸಿದ. ಇಬ್ಬರೂ ಗುಡಿಯ ಕಡೆ ನಡೆದರು. ದೇವಸ್ಥಾನದಲ್ಲಿ ಹೆಚ್ಚು ಕಡಿಮೆ ಊರಿನ ಜನವೆಲ್ಲ ಸೇರಿದ್ದರು. ಎಲ್ಲ ಕಡೆ ಹರಿದಾಡಿದ ಅಭಿಯ ಕಣ್ಣು ಭೂಮಿಯ ಬಳಿ ಸ್ಥಿರವಾಗಿ ನಿಂತಿತ್ತು. ತಿಳಿನೀಲಿ ಬಣ್ಣದ ಚೂಡಿದಾರ್ ಧರಿಸಿ ಎರಡು ಜಡೆ ಹಾಕಿಕೊಂಡು ಪುಟ್ಟ ಹುಡುಗಿಯಂತೆ ಕಾಣುತ್ತಿದ್ದಳು. ಮೂಗಿನಲ್ಲಿ ಹೊಳೆಯುತ್ತಿದ್ದ ಪುಟ್ಟ ಮೂಗುತಿ ಅವಳ ಮುಖದ ಸೊಬಗನ್ನು ಹೆಚ್ಚಿಸಿತ್ತು. ಹಣೆಯ ಮೇಲೊಂದು ಬಿಂದಿ, ಅದರ ಕೆಳಗೆ ಇಟ್ಟಿದ್ದ ಪುಡಿ ಕುಂಕುಮ ಅವಳ ಮುಖದಲ್ಲಿ ಸಾತ್ವಿಕತೆಯನ್ನು ಎತ್ತಿ ತೋರಿಸುತ್ತಿತ್ತು. ಒಂದು ಚೂರೂ ಕೃತಕ ಅಲಂಕಾರವಿಲ್ಲದೆ ಸ್ವಚ್ಛವಾಗಿ ತೊಳೆದ ಮುತ್ತಿನಂತೆ ಕಾಣುತ್ತಿದ್ದಳು. ಅವಳನ್ನೇ ನೋಡುತ್ತಿದ್ದ ಅಭಿಯ ಮನದಲ್ಲಿ ಏನೋ ಝೇಂಕಾರ. ಉಯ್ಯಾಲೆ ಉತ್ಸವ ಮುಗಿದ ಮೇಲೆ ದೇವಸ್ಥಾನದಲ್ಲಿ ಕೊಟ್ಟ ಪುಳಿಯೋಗರೆ, ಸಿಹಿ ಪೊಂಗಲ್ ಪ್ರಸಾದ ತಿಂದು ಹೊರಡುತ್ತಿದ್ದ ಅಭಿಗೆ ಎದುರಾಗಿದ್ದರು ಪೋಸ್ಟ್ ಮಾಸ್ಟರ್. ಅಭಿರಾಮ್ ಅವರೇ, ನಾಳೆ ಪೋಸ್ಟ್ ಆಫೀಸ್ ಕಡೆಗೊಮ್ಮೆ ಬಂದು ಹೋಗಿ ಎಂದರು. ಅಲ್ಲಿಗೆ ತನ್ನ ಪೋಸ್ಟ್ ಬಾಕ್ಸ್ಗೆ ಯಾವುದೋ ಲೆಟರ್ ಬಂದಿದೆ ಎಂಬುದನ್ನು ತಿಳಿದುಕೊಂಡ ಅಭಿ, ಸರಿ ಸರ್, ನಾಳೆ ಬರ್ತೀನಿ ಎಂದವನಿಗೆ ತಂಗಿ ತನ್ನ ತಂದೆಯ ಬಗ್ಗೆ ಬರೆದಿರಬಹುದು ಎಂಬ ನಿರೀಕ್ಷೆ.
ಹಾಯ್ ಹ್ಯಾಂಡ್ಸಮ್ ಎನ್ನುತ್ತಾ ಅನಿಲನ ಬೆನ್ನಿನ ಮೇಲೆ ಗುದ್ದಿದಳು ಭೂಮಿ. ಓಯ್, ಯಾಕೆ ಕೊಬ್ಬ? ಅಣ್ಣಂಗೆ ಹೆಂಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ವಾ? ಅಪ್ಪಂಗೆ ಹೇಳಲಾ? ಹ್ಯಾಂಡ್ಸಮ್ ಅಂತ ಹ್ಯಾಂಡ್ಸಮ್, ಗದರಿದ ಅನಿಲ್. ಅಯ್ಯ, ನಿನ್ನನ್ನು ಹ್ಯಾಂಡ್ಸಮ್ ಅಂತ ಕರೆಯೋಕೆ ನನಗೇನು ಕುರುಡಾ? ನಾನೀಗ ಪಾರಿವಾಳ ಆಗಿ ಬಂದಿದ್ದೀನಿ. ಅಲ್ಲಿ ನೋಡು, ನಿನ್ನ ಗಿಣಿ ನನ್ನ ಕೈಲಿ ಸಂದೇಶ ಕಳಿಸಿದೆ ಎನ್ನುತ್ತಾ ದೇವಸ್ಥಾನದ ಮೆಟ್ಟಿಲ ಬಳಿ ನಿಂತಿದ್ದ ಸಿಂಧುವನ್ನು ತೋರಿಸಿದಳು. ಗುದ್ಬಿಡ್ತೀನಿ ನೋಡು, ಗಿಳಿ ಗೊರವಂಕ ಅಂತೆಲ್ಲ ಅಂದರೆ. ಕೇಳಿಸ್ಕೊಂಡೋರು ನಾವೆಲ್ಲ ಲವ್ವರ್ಸು ಇರಬೇಕು ಅಂದ್ಕೊಳ್ಬೇಕು. ಇನ್ನೊಂದು ಸಾರಿ ಹೀಗೆಲ್ಲ ಮಾತಾಡೋದು ತೆಗೆದು ಬಿಡ್ತೀನಿ. ನಿನಗಲ್ಲ, ಅವಳಿಗೆ. ಇದೇ ನನ್ನ ಸಂದೇಶ ಅಂತ ಅವಳಿಗೆ ಹೇಳು ಎಂದು ಒರಟಾಗಿ ಹೇಳಿ ಮುಂದೆ ನಡೆದನು. ಹಲೋ ಬ್ಯೂಟಿಫುಲ್, ಅಭಿ ನಿಧಾನವಾಗಿ ನುಡಿದನು ಭೂಮಿಯ ಬಳಿ. ಅಣ್ಣನ ಮಾತಿನಿಂದ ಸಿಟ್ಟುಗೊಂಡಿದ್ದ ಭೂಮಿ ಅಭಿಯ ಕಡೆ ತಿರುಗಿ ಮೂತಿ ತಿರುಗಿಸಿ ಕಾಲು ನೆಲಕ್ಕೆ ಅಪ್ಪಳಿಸಿ ಹೋದಳು. ಅವಳು ಮೂತಿ ತಿರುಗಿಸಿದ್ದು ಮುದ್ದಾಗಿಯೇ ಕಂಡಿತ್ತು ಅಭಿಗೆ. ಮನದಲ್ಲೇ ನಗುತ್ತಾ ಅನಿಲ್ನನ್ನು ಹಿಂಬಾಲಿಸಿದ. ಯಾಕೆ ಸರ್, ನಿಮ್ಮ ಹುಡುಗಿ ಕರೆದ್ರೆ ಹೋಗಲಿಲ್ಲ ಎನ್ನುತ್ತ ನವಿರಾಗಿ ಛೇಡಿಸಿದ ಅಭಿ. ಏ ಸುಮ್ಮನಿರಪ್ಪ, ಏನು ನಮ್ಮ ಹುಡುಗಿ, ಅವಳು ನಮ್ಮ ದೊಡ್ಡಮ್ಮನ ತಮ್ಮನ ಮಗಳು. ಅವಳನ್ನು ಹೇಗಾದರೂ ಮಾಡಿ ನನ್ನ ತಲೆ ಕಟ್ಟಬೇಕು ಅಂತಿದ್ದಾರೆ. ಅವಳಿಗೂ ನನ್ನ ಸ್ವಭಾವಕ್ಕೂ ಒಂಚೂರು ಹೊಂದಿಕೆ ಆಗಲ್ಲ. ಈ ಭೂಮಿ ಒಂದು ಅವಳನ್ನು ತನ್ನ ಅತ್ತಿಗೆ ಮಾಡ್ಕೊಳ್ಬೇಕು ಅಂತ ಕುಣಿತಾ ಇದೆ. ಕಡೆ ತನಕ ಜೊತೆಗೆ ಇರಬೇಕಾದ ಅತ್ತಿಗೆ ಎಂಥೋಳಿರಬೇಕು ಅನ್ನೋದು ಕೂಡ ತಿಳಿದಿಲ್ಲ ಪೆದ್ದು ಎಂದವನು ಅರ್ಧದಲ್ಲೇ ಮಾತು ನಿಲ್ಲಿಸಿ ಹೋದನು. ಅನಿಲನ ಮನದಲ್ಲಿ ಉರಿಯುತ್ತಿದ್ದ ಬೆಂಕಿಯ ಶಾಖ ಅಭಿಗೆ ಇನ್ನೂ ತಟ್ಟಿಲ್ಲ. ಹಾಗೆ ಹೋಗುತ್ತಿದ್ದ ಅಭಿಯ ಮನದಲ್ಲಿ ಮತ್ತೊಂದು ಪ್ರಶ್ನೆ ಮೂಡಿತ್ತು. ಅನಿಲ, ತಾತಂಗೆ ಅಂದರೆ ಘನಪಾಠಿಗಳಿಗೆ ಇಬ್ಬರು ಮಕ್ಕಳು ಅಂದ್ರಿ ಅಲ್ವಾ, ಇನ್ನೊಬ್ಬರಲ್ಲಿ ಎಂದಾಗ ಅನಿಲನಿಂದ ದೊಡ್ಡದೊಂದು ನಿಟ್ಟುಸಿರು ಹೊರಬಿತ್ತು. ನಮ್ಮ ಜಾನತ್ತಿಗೆ ದೊಡ್ಡಮ್ಮಂದ್ರ ಕಾಟ ಹೆಚ್ಚಾದಾಗ ಮನೆಯಲ್ಲಿ ಅಶಾಂತಿ ತುಂಬ ಹೆಚ್ಚಾಗ್ಬಿಡ್ತು. ಒಂದಿನ ಅತ್ತೆನ ದೊಡ್ಡಮ್ಮಂದರು ಸಿಕ್ಕಾಪಟ್ಟೆ ಬೈತಾ ಇರುವಾಗ ಅಜ್ಜಯ್ಯ ಕೋಣೆಯಿಂದ ಹೊರಗಡೆ ಬಂದು ಅತ್ತೆ ಕಡೆ ನೋಡಿ, ಇನ್ನು ಯಾರನ್ನು ತಿನ್ನಬೇಕು ಅಂತ ಇಲ್ಲೇ ಇದೀಯಾ? ಹೋಗು ನಿನ್ನ ಗಂಡನ ಮನೆಗೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು, ಮತ್ತೀ ಮನೆ ಹೊಸ್ಲು ಮೆಟ್ಟಬೇಡ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮ ದೊಡ್ಡ ದೊಡ್ಡಮ್ಮ ಗಂಡ ಬಿಟ್ಟ ಅತ್ತಿಗೆ ಮದುವೆ ಆಗದೆ ಇರೋ ಮೈದ್ನ ಒಟ್ಟಿಗೆ ಮನೇಲಿದ್ದರೆ ನೋಡ್ದೋರು ಆಡ್ಕೊಂಡು ನಗ್ತಾರಷ್ಟೇ ಅಂದ್ರಂತೆ. ಈ ಎಲ್ಲ ಮಾತುಗಳು ಆ ಮನೆ ಹೊಸಲು ದಾಟಿ ಬರ್ತಾ ಇದ್ದ ಘನಪಾಠಿಗಳಿಗೂ ಹಾಗೂ ಅವ್ರ ಕಿರಿಯ ಮಗ ಭಾರ್ಗವರಾಮನ್ ಕಿವಿಗೂ ಬಿದ್ದಿತ್ತಂತೆ. ನಮ್ಮ ಸೊಸೆ ನಮ್ಮನೇಲಿದ್ದರೆ ಯಾರಾದರೂ ಯಾಕೆ ಆಡ್ಕೊಂಡು ನಗ್ತಾರೆ, ನಗೋರ್ಗೋಸ್ಕರ ನಮ್ಮ ಬದುಕು ಸಾಗ್ಸೋಕ್ಕಾಗಲ್ಲ ಅಂತ ಹೇಳಿ ಜಾನಕಿ ಅತ್ತೆನ ತಮ್ಮ ಮನೆಗೆ ಕರ್ಕೊಂಡು ಹೋದ್ರಂತೆ ಘನಪಾಠಿಗಳು. ಅವತ್ತೇ ಕೊನೆ. ಜಾನಕಿ ಅತ್ತೆ ಮತ್ತೆ ಈ ಮನೆ ಕಡೆ ಕಾಲು ಹಾಕಿಲ್ಲ. ಅಜ್ಜಯ್ಯನೇ ಹೋಗಿ ತಪ್ಪಾಯಿತು ಅಂತ ಕೇಳಿಕೊಂಡ್ರೂ ಕೂಡ ಈ ಮನೆ ಕಡೆ ಬಂದಿಲ್ಲ. ಅದಾಗಿ ಎರಡೇ ದಿನದಲ್ಲಿ ಭಾರ್ಗವರಾಮ ಅವರು ಮಠ ಸೇರಿ ಸನ್ಯಾಸಾಶ್ರಮ ತಗೊಳ್ತೀನಿ ಅಂತ ಹೇಳಿ ಪತ್ರ ಬರೆದಿಟ್ಟು ಹೋದವರು ಮತ್ತೆ ಈ ಊರಿನ ಕಡೆ ತಲೆ ಹಾಕಿಲ್ಲ ಎಂದನು. ತನ್ನ ಅಪ್ಪನ ಒಂದು ದುಡುಕಿನ ನಿರ್ಧಾರದಿಂದ ಎಷ್ಟೆಲ್ಲ ಜೀವಗಳು ತೊಂದರೆ ಅನುಭವಿಸಿವೆ ಎಂದು ಯೋಚಿಸಿದ ಅಭಿಯ ಮನ ಪೂರ್ತಿಯಾಗಿ ಕುಗ್ಗಿ ಹೋಗಿತ್ತು.
ಕೋದಂಡ ತಾಳಿ ಕಟ್ಟದ ಹೆಂಡತಿಯನ್ನು ಹೆತ್ತ ಅಪ್ಪ ಅಮ್ಮನನ್ನು ಬಿಟ್ಟು ಹೋಗೋಕೆ ಕಾರಣ ಏನು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.